ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಗ್ರ್ಯಾಂಡ್ ಆಗಿರೋ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಪರ್ಲು ಮತ್ತು ಗೋಲ್ಡನ್ ಬೀಡ್ಸ್ನ ತಗೊಂಡಿದ್ದೀನಿ. ನಾರ್ಮಲ್ ಸೂಜಿಗೆ ನೀಡಲ್ನ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ನೋಡಿ, ಹೀಗೆ ಫಸ್ಟು ಹೀಗೆ ನಾಟ್ ಹಾಕಿರ್ತೀವಲ್ಲ, ಅದ್ರ ಒಳಗಡೆ ಹೀಗೆ ದಾರ ತಗೋಬೇಕು. ಆವಾಗ ನಮಗೆ ದಾರ ಕಟ್ಟಾಗೋ ಚಾನ್ಸ್ ಇರಲ್ಲ. ಇವಾಗ ಫಸ್ಟು ಒಂದು ಪರ್ಲು ಮತ್ತು ಗೋಲ್ಡನ್ ಬೀಡು, ಮತ್ತೊಂದು ಪರ್ಲ್, ಹೀಗೆ ಹೀಗೆ ತಗೊಂಡು ಬಟ್ಟೆಗೆ ಹೀಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಕೊನೆ ಪರ್ಲಿರತ್ತಲ್ಲ, ಕೊನೆಯದು ಹಾಕಿರೋದು, ಅದರ ಒಳಗಡೆ ಹೀಗೆ ದಾರನ ತಗೊಂಡು ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕಿ ನೆಕ್ಸ್ಟು ಮತ್ತೊಂದು ಪರ್ಲ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಮತ್ತು ಬಟ್ಟೆಗೆ ನಾಟ್ ಹಾಕ್ಕೋತಾ ಇದ್ದೀನಿ, ಲಾಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೊಂದು ಪರ್ಲು, ಸಾರಿ ನೋಡಿ, ಇವಾಗ ಈ ಬೀಡ್ ಒಳಗಡೆಯಿಂದ ಹೀಗೆ ದಾರನ ತಗೋಬೇಕು.
ಹೀಗೆ. ನೆಕ್ಸ್ಟು ಒಂದು ಪರ್ಲು ಮತ್ತು ಗೋಲ್ಡನ್ ಬೀಡು. ನೆಕ್ಸ್ಟು ಗೋಲ್ಡನ್ ಬೀಡು ಮತ್ತು ಪರ್ಲನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ನೋಡಿ, ಹೀಗೆ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಬರುತ್ತೆ. ಇವಾಗ ಮತ್ತೆ ಈ ಪರ್ಲೇನಿರುತ್ತೆ, ಪರ್ಲ್ ಒಳಗಡೆಯಿಂದ ನಾವು ಸೂಜಿನ ತಗೋಬೇಕು. ನೋಡಿ, ನಾನಿಲ್ಲಿ 4 ಹಾಕಿದ್ದೀನಿ. ಅಂದರೆ 2 3 2 4 5 ಪರ್ಲನ್ನ ಹಾಕಿದ್ದೀನಿ. ಇವಾಗ ನಾನು ಒಂದು ನಾಟನ್ನು ಹಾಕಿಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. Not hockey cut ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಗ್ಯಾಪ್ನ ಕೊಟ್ಬಿಟ್ಟು ನಾನು ಒಂದಿಷ್ಟು ಗ್ಯಾಪ್ನ ಕೊಟ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇದೇ ರೀತಿ. ಇವಾಗ ನೋಡಿ, ದಾರನ ಹಾಕಿಟ್ಕೊಂಡಿದ್ದೀನಿ. ಫಸ್ಟು ಪರ್ಲು ಮತ್ತು ಗೋಲ್ಡನ್ ಬೀಡು ಮತ್ತು ಪರ್ಲ್. ಹಾಕ್ಬಿಟ್ಟು ಬಟ್ಟೆಗೆ ಹೀಗೆ ಲಾಕ್ ಮಾಡ್ಕೋತಾ ಇದ್ದೀನಿ.
ಹೀಗೆ ನಂತರ ಈ ಪರ್ಲ್ ಏನಿರತ್ತೆ, ಪರ್ಲ್ ಒಳಗಡೆ ಹೀಗೆ ಸೂಜಿನ ಹಾಕಬೇಕು. ಮತ್ತು ಒಂದು ಗೋಲ್ಡನ್ ಬೀಡು ಮತ್ತು ಪರ್ಲನ್ನು ಹಾಕ್ತಾಯಿದ್ದೀನಿ. ಮತ್ತು ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹೇಗೆ ಒಟ್ಟು 4 ಗೋಲ್ಡನ್ ಬೀಡ್ಸ್ ಬಂದಿದೆ ಅಲ್ಲ, ಇದೇ ರೀತಿ ಇಲ್ಲೂ 4 ಗೋಲ್ಡನ್ ಬೀಡ್ಸ್ ಬರೋ ರೀತಿ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಇಲ್ಲಿ ಗ್ಯಾಪ್ ಕೊಟ್ಟು ಮತ್ತು ಇಲ್ಲಿ ಫುಲ್ ಹಾಕಿದ್ದೀನಿ 4. ನೋಡಿ, ಇಲ್ಲೂ 4 ಗೋಲ್ಡನ್ ಬೀಡ್ಸ್ ಬಂದಿದೆ, ಇಲ್ಲೂ ಸಹ 4 ಗೋಲ್ಡನ್ ಬೀಡ್ಸ್ ಬಂದಿದೆ. ಮತ್ತು ಗ್ಯಾಪ್ ಕೊಟ್ಟು ಮತ್ತು ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನೋಡಿ, ಇವಾಗ ಮತ್ತೊಂದು ಲೈನ್ ಸಹ ಫುಲ್ಲಾಗಿದೆ. ಇವಾಗ ನಾನು ಇಲ್ಲಿ ಮಧ್ಯ ಮಧ್ಯ ಗ್ಯಾಪ್ ಬಿಟ್ಟಿದ್ದೀನಲ್ಲ, ಅಲ್ಲೆಲ್ಲ ಕುಚ್ಚನ್ನ ಕಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮಧ್ಯ ಗ್ಯಾಪ್ ಬಿಟ್ಟಲ್ಲಿ 2 ಕುಚ್ಚು ಬಂದಿದೆ. ಸೈಡಿಗೆಲ್ಲ ಕುಚ್ಚನ್ನ ಹಾಕಿಲ್ಲ ನಾನು. ಇಲ್ಲಿ ಸ್ಟಾರ್ಟಿಂಗಲ್ಲಿ ನೋಡಿ ನಾನು ಬೀಡ್ ವರ್ಕ್ನೇ ಸ್ಟಾರ್ಟ್ ಮಾಡಿರೋದ್ರಿಂದ ಎಂಡಿಂಗಲ್ಲೂ ಸಹ ಬೀಡ್ಸ್ ವರ್ಕ್ನೇ ಸಹ ಎಂಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ಸೀರೆಗೆಲ್ಲ ಈ ರೀತಿ ಡಿಸೈನ್ನ ಮಾಡಿಕೊಂಡ್ರೆ ಒಳ್ಳೆ ಗ್ರ್ಯಾಂಡ್ ಲುಕ್ ಬರುತ್ತೆ. ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸಿಲ್ಕ್ ಥ್ರೆಡ್ನ ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಆವಾಗ ನಿಮಗೆ ಹೊಸ ಸೀರೆ ಕುಚ್ಚಿನ ಡಿಸೈನ್ ರೆಡಿ ಆಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮತ್ತು ಸುಲಭವಾಗಿ ಹಾಕುವಂತಹ, ನೋಡೋಕ್ಕೆ ಗ್ರ್ಯಾಂಡಾಗಿ ಕಾಣಿಸುವಂಥ ಹೊಸ ಸೀರೆ ಕುಚ್ಚಿನ ಈ ವರ್ಷದ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಗ್ರ್ಯಾಂಡಾಗಿರೋ ಕುಚ್ಚಿನ ಡಿಸೈನ್ ಕಲ್ತ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.